ಕುಮಟಾ ಪಟ್ಟಣದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ಕೆಳ ಅಂತಸ್ತಿಗೆ ರೇಲಿಂಗ್ ಮಾಡಿಸಿಕೊಡುವ ಮೂಲಕ ಮೆಡಿಕಲ್ ಉದ್ಯಮಿ ನಾರಾಯಣ್ ಜೋಗಿ ಗೌಡರ್ ಶಿಕ್ಷಣ ಪ್ರೇಮ ಮೆರೆದಿದ್ದಾರೆ.
ಕುಮಟಾ ಪಟ್ಟಣದ ಚಿತ್ರಗಿ ಮಹಾತ್ಮಾ ಗಾಂಧಿ ಪ್ರೌಢಶಾಲೆಯ ಕೆಳ ಅಂತಸ್ತಿಗೆ ರೇಲಿಂಗ್ ಮಾಡಿಸಿಕೊಡುವ ವಾಗ್ದಾನವನ್ನ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಮೆಡಿಕಲ್ ಉದ್ಯಮಿ ನಾರಾಯಣ ಜೋಗಿ ಗೌಡರು ಮಾಡಿದರು. ಅದರಂತೆ ಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪತ್ನಿ ಸಹಿತರಾಗಿ ಭಾಗವಹಿಸಿದ ಅವರು ರೇಲಿಂಗನ ಉದ್ಘಾಟನಾ ಕಾರ್ಯವನ್ನು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಮೋಹನ್ ಶಾನ್ಬಾಗ್, ಪೂರ್ವ ಮುಖ್ಯ ಶಿಕ್ಷಕ ಎನ್ಆರ್ ಗಜು, ಮುಖ್ಯ ಶಿಕ್ಷಕ ಪಾಂಡುರಂಗ ವಾಗ್ರೇಕರ್, ಶಾಲೆಯ ಪೂರ್ವ ವಿದ್ಯಾರ್ಥಿಗಳಾದ ಶ್ರೀಧರ್ ಶಾನ್ಬಾಗ್, ಅಶೋಕ್ ಹರಿಕಂತ್ರ, ಸಮಸ್ತ ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಸಮೂಹ ಉಪಸ್ಥಿತರಿದ್ದರು. ಅವರ ಈ ಸತ್ಕಾರ್ಯಕ್ಕೆ ಸ್ಥಳೀಯರು ಹಾಗೂ ಪಾಲಕರಿಂದ ಭಾರೀ ಪ್ರಶಂಸೆ ವ್ಯಕ್ತವಾಗಿದ್ದು, ಶಾಲಾ ಸಮಿತಿಯವರು ಹೃದಯಸ್ಪರ್ಶಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದೇ ರೀತಿ ಮೇಲಿನ ಅಂತಸ್ತಿಗೆ ವಿಶ್ರಾಂತ ಬ್ಯಾಂಕ್ ಸಿಬ್ಬಂದಿ ಹಳೆ ಹೆರವಟ್ಟಾದ ಮಹಾಸತಿ ಕಾಲೋನಿ ನಿವಾಸಿ ಗೀತಾ ಪೈ ಅವರು ರೇಲಿಂಗ್ಸ್ ಮಾಡಿಕೊಟ್ಟಿದ್ದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. Canara plus news, Kumta.